ನವದೆಹಲಿಯಲ್ಲಿ ಪ್ರಧಾನಿ ಮೋದಿ ಅವರನ್ನು ಭೇಟಿ ಮಾಡಿದ ಡಿ ಸಿ ಡಿಕೆ ಶಿವಕುಮಾರ್ ನೀರಾವರಿ ಬೆಂಗಳೂರು ಅಭಿವೃದ್ಧಿ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಚರ್ಚೆ ಕಳಿಸ್ಕೊಂಡಿದ್ದೆ ಭೇಟಿ ಮಾಡಬೇಕು ಅಂತ ಸೊ ಅವ್ರೀಗ ಟೈಮ್ ಕೊಟ್ಟಿದ್ದು ಏಕೆಂದರೆ ನಮ್ಮ ಲಾಸ್ಟ್ ಬಜೆಟಲ್ಲಿ ಏನೂ ಸೇರಲಿಲ್ಲ ಆ ದೃಷ್ಟಿಯಿಂದ ಕೆಲವು ಹೊಸ ಹೊಸ ಪ್ರಾಜೆಕ್ಟ್ನ ಬೆಂಗಳೂರು ನಗರದಲ್ಲಿ ತೆಗೆದುಕೊಡ್ತಾ ಇದ್ದೀವಿ ಅದನ್ನೆಲ್ಲ ಕಂಪ್ಲೀಟ್ ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ ವಿಚಾರದಲ್ಲಿ ಕೆಲವು ಸ್ಪೆಷಲ್ ಆಗಿ ತಾವೆಲ್ಲ ಗ್ರಾಂಟ್ಸ್ ಕೊಡಬೇಕು ಇದಕ್ಕೆ ಅಂತೇಳಿ ಏಕೆಂದರೆ ಬೆಂಗಳೂರಿಂದ ಹೆಚ್ಚಿಗೆ ಟ್ಯಾಕ್ಸು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ತಾ ಇದೆ ಆ ದೃಷ್ಟಿಯಿಂದ ನೀವು ಮಹಾರಾಷ್ಟ್ರ ಆದಮೇಲೆ ನಮ್ಮ ಬೆಂಗಳೂರು ಬಗ್ಗೆ ನಾವು ಆಲೋಚನೆ ಮಾಡಬೇಕು ಅಂತ ಮಾಡಬೇಕು ಅವ್ರ ಹಿಂದೆ ಗಿಫ್ಟ್ ಸಿಟಿನೂ ಪ್ರಸ್ತಾವನೆ ಮಾಡೋದು ಒಂದೇ ದೇಶಕ್ಕೆ ಕೊಡೋಕ್ಕಾಗದು ಅಂತ ಹೇಳೋದು ಈಗ ಅಷ್ಟಿ ಪ್ರಾಜೆಕ್ಟ್ಸ್ಗಾರ ಕೊಡಿ ಕೆಲವು ಸ್ಟಾಮ್ ವಾಟರ್ ಡ್ರೈನು ಮೇಜರು ಕೆಲವರು ಟನಲ್ ವಿಚಾರದಲ್ಲಿ ಕೆಲವರು ಸಿಗ್ನಲ್ ಫ್ರೀ ಕಾರ್ಡರು ಇವೆಲ್ಲ ಇನ್ಫ್ರಾಸ್ಟಿಕ್ಷೆ ಕೊಡಬೇಕು ಯಾಕೆಂದರೆ ಹೊರಡೆಯಿಂದ ವಿಪರೀತ ಜನ ಬೆಂಗಳೂರಿಗೆ ಫ್ಲೋಟ್ ಆಗ್ತಾ ಇದ್ದಾರೆ ಸೊ ಅವರು ಖಂಡಿತ ನಾನು ಅವರು ನೋಡ್ತೀನಿ ಅಂತ ಹೇಳಿದ್ದಾರೆ ಎರಡನೇದು ಐದು ಸಾವಿರದ ಮುನ್ನೂರು ಕೋಟಿ ಹೋದ ವರ್ಷ ಬಜೆಟ್ ಅನೌನ್ಸ್ ಆಗಿತ್ತು ಅದನ್ನು ಕ್ಯಾಬಿನೆಟ್ಗೆ ತರಿಸ್ತೀನಿ ಅಂತ ಹೇಳಿದರೆ ಅದನ್ನು ಅಶ್ಯೂರ್ ಮಾಡಿದ್ದಾರೆ ನಾನು ಅನೌನ್ಸ್ಮೆಂಟ್ ಮಾಡಿದ್ದು ಅದನ್ನು ಕ್ಯಾಬಿನೆಟ್ ತರಿಸ್ತೀನಿ ಅಂತ ಹೇಳಿದ್ದಾರೆ ಸೊ ನಮ್ಮ ಆಫೀಸರ್ಸಿಂದ ಎಲ್ಲ ಸ್ವಲ್ಪ ಅದನ್ನು ಪರ್ಸ್ಯೂ ಮಾಡ್ತಾ ಇದ್ದೀನಿ ಮೂರನೇದು ಮನೆ ವಿಚಾರದಲ್ಲಿ ಸ್ವಲ್ಪ ಅವರು ಜನ ಬರ್ತಾ ಇರೋದ್ರಿಂದ ನಾನು ಹೇಳಿದೆ ನಲವತ್ತು ಟಿ ಎಮ್ ಸಿ ಬಿಡಬೇಕಾಗಿತ್ತು ನಾವು ಎಂಬತ್ತು ಟಿ ಎಮ್ ಸಿ ಬಿಟ್ಟಿದ್ದೀವಿ ಸೊ ಅದಕ್ಕೆ ನಮ್ಮ ರಿಕ್ವೆಸ್ಟ್ ಎಲ್ಲ ಹೇಳಿದ್ದೇವೆ ಮಾದಾಯಿದು ವೆರಿ ಸ್ಮಾಲ್ ಒಂದು ಮೀಟಿಂಗಲ್ಲೇ ಮಾದಾಯಿ ಪ್ರಾಬ್ಲಮ್ ಸಾಂಟೌಟ್ ಆಗ್ತದೆ ಕೂಡ ಅವರ ಗಮನ ಸೆಳೆದಿದ್ದೇವೆ ನಾವು ಮೆಕೆದಾಟು ದಟ್ ಅದೇ ನಲವತ್ತಿದ್ದೀನಿ ಎಂಬತ್ತು ಬಿಟ್ಟಿದ್ದೀವಿ ಅಂತಂದ್ರೆ ನೀರನ್ನ ಅಟ್ಲೀಸ್ಟ್ ಸ್ಟೋರ್ ಮಾಡಬಹುದು ತಮಿಳ್ನಾಡು ಉಪಯೋಗಿಸ್ಕೊಳ್ಳಿ ನಮ್ದೇನು ಅಭ್ಯಂತರ ಏನಿಲ್ಲ ಸಮುದ್ರದೊಳಗೆ ಹೋಗೋದನ್ನ ನಾವು ತಡಗಟ್ಟ ಅವ್ರಿಗೆ ಜಾಸ್ತಿ ಅನುಕೂಲ ಆಗ್ತದೆ ಅಂತ ಕೂಡ ತಿಳಿಸ್ತೇನೆ ನಾನು ರಿ ಎಕ್ಸಾಮಿನ್ ಮಾಡ್ತಿರ್ತೀನಿ ನೀವು ನೀವೇ ಆದ್ರೆ ಸೆಪ್ರೇಟ್ ಮಾಡಿಕೊಂಡ್ರೆ ನಮ್ಗೆ ಬಹಳ ಒಳ್ಳೇದು ಅನ್ನೋದು ಅವ್ರು ತಿಳಿಸಿದ್ರು ನೋಡೋಣ ಅವ್ರೇನೋ ಒಂದು ಮೀಟಿಂಗ್ ಮಾಡಿಸ್ತೀನಿ ಅಂತ ಹೇಳ್ತಾರೆ ಈಗ ಜಲ್ಶಕ್ತಿ ಮಿನಿಸ್ಟರ್ನ ಭೇಟಿ ಮಾಡ್ತಾ ಇದ್ವಿ ಅವರು ನಾನು ಕೆಲವು ವಿಚಾರಗಳನ್ನ ಜಲ್ಶಕ್ತಿ ಮಿನಿಸ್ಟರ್ನ ಭೇಟಿ ಮಾಡ್ತೀನಿ ವಾಸ್ತವಾಂಶ ಮಳೆ ಬರ್ತಾ ಇರೋದಲ್ಲ ಅವ್ರಿಗೆ ಅಂತಾಗಿದೆ ಎಕ್ಸಸ್ ನೀರು ಹೋಗ್ತಾ ಇರೋದು ಅವರು ಮತ್ತೆ